ಹಾಯ್ ಎಲ್ಲ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Food Network Channel ಗೆ ಸ್ವಾಗತ. ಬನ್ನಿ, ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ತಿದ್ರೋ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ತಡ ಮಾಡ್ದಿರಾ ಹೇಗೆ ಉಪ್ಸಾರು ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಅವರೆಬೇಳೆ ಮತ್ತು ಹೆಸರು ಕಾಳು ಒಂದೊಂದು ಇಡಿ ಆಗಷ್ಟು ಹಾಕ್ಕೊಂಡಿದ್ದೀನಿ. ಅಂದರೆ ನಾನು 4 ಜನಕ್ಕಾಗಷ್ಟು ಮಾಡ್ತಿದ್ದೀನಿ, ಒಂದು 4 ಜನ ತಿನ್ಬೋದು. ನೋಡಿ, ಇಲ್ಲಿ 1/4 kg ಬೀನ್ಸ್ನ ವಾಶ್ ಮಾಡಿ ತೊಳೆದಿಟ್ಕೊಂಡಿದ್ದೀನಿ. ನೀವು ಸೊಪ್ಪು ಬೇಕಾದರೂ ಹಾಕೊಬೋದು, ಆಪ್ಷನಲ್. ನಿಮ್ಗೆ ಬೇಳೆ ಸಹ ಯಾವ್ದು ಬೇಕೋ ಅದು ಹಾಕ್ಕೊಂಡು ನೀವು ಮಾಡ್ಕೊಬೋದು. ನಾನಿಲ್ಲಿ ಬೀನ್ಸು ಮತ್ತು ಅವರೆಬೇಳೆ ಹೆಸರು ಕಾಳು ಹಾಕಿ ಮಾಡ್ತಿದ್ದೀನಿ. ನೋಡಿ, ಈಗ ಇದಕ್ಕೆ ನೀರು ಹಾಕ್ಕೊಳ್ಳೋಣ. ನೀರು ಸ್ವಲ್ಪ ಜಾಸ್ತಿ ಹಾಕೋಣ, ಯಾಕಂದರೆ ತಿಳಿಸಾರು ಬೇಳೆ ಬೇಯಿಸಿರೋ ನೀರಿಂದನೇ ನಾವು ಮಾಡೋದು, ಅದರಿಂದ ಸ್ವಲ್ಪ ಜಾಸ್ತಿ ಇರಲಿ. ನೋಡಿ, ಈಗ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ. ಹಾಗೆ ನಾವು ಹಸಿಮೆಣ್ಸಿನ್ಕಾಯಿ ತಿನ್ನಲ್ಲ ಅಂದರೆ ಒಣಮೆಣ್ಸಿನ್ಕಾಯಿ ಸಹ ಹಾಕ್ಕೊಬೋದು, ಅದು ಆಪ್ಷನಲ್, ನಮ್ಗೆ ಯಾವ್ದು ಬೇಕಾದರೆ ಅದು ಹಾಕ್ಕೊಬೋದು. ನೋಡಿ, ಇಲ್ಲಿ ನಾನು ಒಂದು 10 ಕಾಯಿ ಹಾಕ್ಕೊತಾ ಇದ್ದೀನಿ. ಉಪ್ಸಾರಿಗೆ ಖಾರ ಜಾಸ್ತಿ ಇರಬೇಕು, ಹಾಗೆ ಇಲ್ಲಿ ಉಪ್ಪು ಖಾರ ಹುಳಿ ಎಲ್ಲ ಒಂದೇ ಹದದಲ್ಲಿರಬೇಕು. ಈಗ ಇದನ್ನು ವಿಸಿಲ್ ಬರೋಕ್ಕೆ ಬಿಡ್ತಾ ಇದ್ದೀನಿ. ನೋಡಿ, ಈಗ ಖಾರ ರುಬ್ಕೊಳ್ಳೋಣ ಬನ್ನಿ, ಅಷ್ಟರಲ್ಲೇ ವಿಸಿಲ್ ಬರುತ್ತೆ. ನೋಡಿ, ಇಲ್ಲಿ ನಾನು 2 ಗಡ್ಡೆ ಬೆಳ್ಳುಳ್ಳಿ ಸುಲ್ಕೊಂಡಿದ್ದೀನಿ, ಹಾಗೆ ಒಂದು ಇಡೀ ಕೊತ್ತಂಬರಿ, 1 ಟೇಬಲ್ ಸ್ಪೂನ್ ಮೆಣಸು, ಹಾಗೆ ನೆನೆಸಿರೋ ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು ತೊಗೊಂಡಿದ್ದೀನಿ. ಆಗಲೇ ನಾವು ಬೇಳೆಲಿ ಹಾಕಿದ್ರಲ್ವ ಹಸಿಮೆಣ್ಸಿನ್ಕಾಯಿ, ಅದು ಸಹ ಇದರೊಟ್ಟಿಗೆ ಹಾಕ್ಕೊಂಡು ಖಾರ ರುಬ್ಕೊಬೇಕು. ಮತ್ತು ನೀವು ಇದು ವಾರಕ್ಕೆ ಒಮ್ಮೆ ಆದರೂ ತಿನ್ನಿ, ಯಾಕಂದರೆ ನಿಮಗೆ ನೆಗಡಿ ಇಲ್ಲ ಕೆಮ್ಮು ಇಲ್ಲ ಬಾಯಿ ಕೆಟ್ಟಿದ್ರೆ ಏನನ್ನ ತಿನ್ನಬೇಕು ಅನ್ನಿಸ್ತಿದ್ರೆ, ಖಾರ ಖಾರವಾಗಿ ರುಚಿ ರುಚಿಯಾಗಿ ತಿನ್ನಬೇಕು ಅನಿಸ್ತಿದ್ರೆ ಸಹ ಇದು ಮಾಡ್ಕೊಂಡು ಒಂದು ಸತಿ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ನೋಡಿ, ಈಗ ಬೇಳೆ ಬೆಂದಿದೆ. ಇವಾಗ ಇದನ್ನು ಸಪ್ರೇಟ್ ಮಾಡೋಣ, ಬಸಿಯೋಣ. ಬಸ್ದು ಹಸಿಮೆಣ್ಸಿನ್ಕಾಯಿ ಎಲ್ಲ ನಾನು ಸಪ್ರೇಟ್ ತೆಗ್ದಿಟ್ಕೊಂಡಿದ್ದೀನಿ. ಇವಾಗ ನಿಮ್ಗೆ ತಿಳಿ ಸಾರು ಏನಾದರೂ ಕಮ್ಮಿ ಇದ್ದರೆ, ಇದಕ್ಕೆ ನಿಮ್ಗೆ ಕಮ್ಮಿ ಅನಿಸ್ತಿದೆ ತಿಳಿ ಸಾರು ಅಂದಾಗ ನೀವು ಬೇಕಾದರೆ ನೀರು ಬೇಕಾದರೆ ಹಾಕ್ಕೊಂಡು ನಿಮ್ಗೆ ಉಪ್ಪು ಕರೆಕ್ಟಾಗಿದೆಯಾ ಇಲ್ಲ ನೋಡಿ ಚೆನ್ನಾಗಿ ಕುದಿಸಿ ಒಗ್ಗರಣೆ ಕೊಡಿ ಅದಕ್ಕೆ. ನೋಡಿ, ಇಲ್ಲಿ ಹಸಿಮೆಣ್ಸಿನ್ಕಾಯಿ ಈಗ ನೀವು ಖಾರ ಎಷ್ಟು ಬೇಕೋ ಅಷ್ಟು ಇಟ್ಕೊಳ್ಳಿ, ಬಟ್ ಇದಕ್ಕೆ ಸ್ವಲ್ಪ ಖಾರ ಜಾಸ್ತಿನೇ ಇರಬೇಕು. ಯಾಕಂದರೆ ತಿಳಿ ಸಾರು ಹಾಕ್ಕೊಂಡು ನಾವು ಮಿಕ್ಸ್ ಮಾಡ್ಕೋಬೇಕಾದ್ರೆ ನಮಗೆ ಖಾರ ಕಮ್ಮಿ ಗೊತ್ತಾಗುತ್ತೆ. ಅದರಿಂದ ಖಾರ ಸ್ವಲ್ಪ ಜಾಸ್ತಿನೇ ಇರಬೇಕು ಮತ್ತು ಹುಳಿ ಖಾರ ಎಲ್ಲ ಒಂದೇ ಹದದಲ್ಲಿ ಇರಬೇಕು. ನೋಡಿ, ಈಗ ಇದಕ್ಕೆ ಉಪ್ಪು ಹಾಕ್ಕೊತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟು. ಇವಾಗ ಇದಕ್ಕೆ ನೀರು ಏನು ಹಾಕ್ದಿರ ಹಾಗೆ ರುಬ್ಬೋಣ. ಅಕಸ್ಮಾತ್ ನೀರನ್ನು ಹಾಕೋ ಥರ ಇದ್ದರೆ, ಪೇಸ್ಟ್ ಹಾಕ್ದಿರ ಇದ್ದರೆ ಆವಾಗ ನಾವು ಸೊಪ್ಪು ಬಗ್ಸಿದ್ದೀರಲ್ವ, ಆ ನೀರನ್ನ ಎತ್ತಿ ರುಬ್ಕೊಳ್ಳೋಣ.
ನೋಡಿ, ಈಗ ಪಲ್ಯಗೆ ಒಗ್ಗರಣೆ ಹಾಕೋಣ. ಈರುಳ್ಳಿ, ಕರಿಬೇವು, ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡಿ, ಎಣ್ಣೆ ನೀರು ತಿಳಿಸಾರೆಲ್ಲ ಕಾಯ್ತಿದೆ, ಎಣ್ಣೆ ಹಾಕ್ಕೊಂಡಿದ್ದೀನಿ. ಸೊ ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ಕೊಂಡು ಕರಿಬೇವು, ಒಣಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಫ್ರೈ ಆದಮೇಲೆ ಇದನ್ನೇ ಸ್ವಲ್ಪ ತಿಳಿ ಸಾರಿಗೆ ಒಗ್ಗರಣೆ ಕೊಡೋಣ. ತಿಳಿ ಸಾರು ಚೆನ್ನಾಗಿ ಕುದೀತಿರಬೇಕು. ಉಪ್ಪು ಕರೆಕ್ಟಾಗಿದೆಯಾ ಇಲ್ಲ ನೋಡ್ಕೊಬೇಕು. ನೋಡಿ ನೋಡಿ, ಈಗ ಈ ಕಡೆ ತಿಳಿ ಸಾರು ಸಹ ರೆಡಿಯಾಗಿದೆ, ಈ ಕಡೆ ಪಲ್ಯ ಸಹ ರೆಡಿಯಾಗಿದೆ. ಈಗ ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳೋಣ ಬನ್ನಿ. ಇದು ಹಳ್ಳಿ ಸೈಡಲ್ಲಿ ಜಾಸ್ತಿ ಮಾಡ್ತಾರೆ, ಬಟ್ ಈ ಕಡೆ ಜಾಸ್ತಿ ಮಾಡಲ್ಲ. ಕೆಲವ್ರಿಗೆ ಇದು ತಿನ್ನೋದೇ ಗೊತ್ತಿರಲ್ಲ ಹೇಗೆ ಅಂತ. ಮತ್ತು ಕೆಲವೊಬ್ಬರಿಗೆ ಅನಿಸ್ತಿರುತ್ತೆ, ಖಾರ ಯಾಕೆ ನಾವು ಸಪ್ರೇಟಾಗಿ ಈ ಥರ ಹಾಕ್ಕೊಂಡು ತಿನ್ನಬೇಕು, ಒಟ್ಟಿಗೆ ಮಿಕ್ಸ್ ಮಾಡಿ ತಿನ್ಬೋದಲ್ವಾ ಅಂತ. ಬಟ್ ಆದರೆ ನಾವು ಇದಕ್ಕೆ ಬೆಳ್ಳುಳ್ಳಿ ಎಲ್ಲ ಹಸಿದೇ ಹಾಕಿರ್ತೀರಲ್ಲ, ನಮಗೆ ಖಾರ ಸ್ವಲ್ಪ ಇರುತ್ತೆ, ಅದರಿಂದ ನಾವು ಸಪ್ರೇಟಾಗಿ ಹಾಕ್ಕೊಂಡು ತಿಂತೀರಿ. ಇನ್ನೊಂದು, ಕೆಲವೊಬ್ರು ಖಾರ ತಿಂತಾರೆ, ಕೆಲವೊಬ್ರು ಖಾರ ತಿನ್ನಲ್ಲ. ಅದರಿಂದ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಂಡು ತಿಂತಾರೆ. ಒಂದು ಸತಿ ಟ್ರೈ ಮಾಡಿ ಕಮೆಂಟಲ್ಲಿ ಹೇಗಿತ್ತು ಅಂತ ತಿಳಿಸ್ಕೊಡಿ. Thank you so much.